ಅದು ಧರ್ಮಸ್ಥಳ ಪ್ರವೇಶ ದ್ವಾರದ ಮುಂದೆ ಆದಂತಹ ಹೈಡ್ರಾಮಾ. ಸೌಜನ್ಯ ನ್ಯಾಯಕ್ಕಾಗಿ ಯುವಕರು ಪಾದಯಾತ್ರೆಯನ್ನ ಮಾಡಿದ್ರು. ಧರ್ಮಸ್ಥಳ ಪ್ರವೇಶ ದ್ವಾರದ ಮುಂದೆ ಹೈಡ್ರಾಮಾನೇ ನಡೀತು. ಸೌಜನ್ಯ ನ್ಯಾಯಕ್ಕಾಗಿ ಯುವಕರಿಂದ ಪಾದಯಾತ್ರೆ. ಧರ್ಮಸ್ಥಳ ದ್ವಾರ ಪ್ರವೇಶ ಮಾಡೋದಕ್ಕೆ ಯುವಕರು ಮುಂದಾಗ್ತಾರೆ. ಆದರೆ ಧರ್ಮಸ್ಥಳ ದ್ವಾರ ಪ್ರವೇಶಕ್ಕೆ ಭಕ್ತರು ಅವಕಾಶ ಕೊಡೋದಿಲ್ಲ, ಅದನ್ನ ತಡೆದಿದ್ದಾರೆ. ಕ್ಷೇತ್ರದ ಹೆಸರು ಕೆಡಿಸೋದಿಕ್ಕೆ ಪಾದಯಾತ್ರೆ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಕಲಿ ದೇವಮಾನವ ಅಂತ ಹೇಳಿದ್ದಕ್ಕೆ ಭಕ್ತರು ಗರಂ ಆದ್ರು. ಆಳಂದ ತಾಲೂಕಿನ ರುದ್ರವಾಡಿ ಶರಣಪ್ಪ ತಂಡ ದ್ವಾರದ ಮುಂದೆ ಭಕ್ತರು ವರ್ಸಸ್ ಯುವಕರ ನಡುವೆ ವಾಗ್ವಾದ ನಡೆಯತ್ತೆ, ಹೈಡ್ರಾಮವೇ ಆಗತ್ತೆ. ಅದರ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಪೊಲೀಸರು ಪಾದಯಾತ್ರೆಯಲ್ಲಿ ಬಂದಂತಹ ಯುವಕರನ್ನ ವಶಕ್ಕೆ ಪಡಿತಾರೆ. ಭಕ್ತರು ಮತ್ತು ಸೌಜನ್ಯ ಹೋರಾಟಗಾರರ ನಡುವೆ ನಡೆದಂತಹ ವಾಗ್ವಾದ, ನಕಲಿ ದೇವಮಾನವ ಅಂತ ಒಮ್ಮೆಲೆ ಕೂಗ್ತಾರೆ. ಇದಕ್ಕೆ ಅಲ್ಲಿದ್ದಂತಹ ಭಕ್ತರು ಗರಂ ಆಗ್ತಾರೆ. ಪಾದಯಾತ್ರೆಗೆ ಬಂದಂತಹ ಯುವಕರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಭಕ್ತರು. ಈ ಸಂದರ್ಭದಲ್ಲಿ ಪೊಲೀಸರು ಆ ಯುವಕರನ್ನ ವಶಕ್ಕೆ ಪಡೆದಿದ್ದಾರೆ.
ನನ್ನ ಒಯ್ಯ ಅಂಚ ಅಂಚ ಅಂಚು ಬೋಡ ಎಂಕ್ಲ.
ಧರ್ಮಸ್ಥಳ ಪ್ರವೇಶ ದ್ವಾರದ ಮುಂದೆ ಆದಂತಹ ಹೈಡ್ರಾಮಾದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಸೌಜನ್ಯ ನ್ಯಾಯಕ್ಕಾಗಿ ಪಾದಯಾತ್ರೆಯಲ್ಲಿ ಬಂದಂತಹ ಯುವಕರು ಧರ್ಮಸ್ಥಳ ಪ್ರವೇಶ ದ್ವಾರ ಪ್ರವೇಶ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಅಲ್ಲೇ ಇದ್ದಂತಹ ಭಕ್ತರು ಅವರನ್ನ ತಡೆದಿದ್ದಾರೆ. ಈ ಸಂದರ್ಭದಲ್ಲಿ ಘೋಷಣೆಗಳು ಮೊಳಗತ್ತೆ. ನಕಲಿ ದೇವಮಾನವ ಅಂತ ಘೋಷಣೆಗಳು ಮೊಳಗತ್ತೆ. ಆ ಸಂದರ್ಭದಲ್ಲಿ ಗರಂ ಆದಂತಹ ಭಕ್ತರು ಮತ್ತೆ ಯುವಕರ ನಡುವೆ ಮಾತಿನ ಚಕಮಕಿ ನಡೆಯತ್ತೆ.
ಸರ್, ನಾವು ಇದು ಕ್ಲಿಯರ್ ಆಗಿ ಹೇಳ್ತಿದ್ದೀವಿ. ನಾವು ಒಂದು ಪಾದಯಾತ್ರೆ ಹಮ್ಮಿಕೊಂಡಿದ್ವಿ. ಎಲ್ಲಿಂದ ಅಂದ್ರೆ ಬೆಂಗಳೂರಿಂದ ಧರ್ಮಸ್ಥಳಕ್ಕೆ. ವಿಷಯ ಬಂದ್ಬಿಟ್ಟು ನಾನು ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ವಿಷಯ ಬಂದ್ಬಿಟ್ಟು ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ, ಒಂದು ಹೆಣ್ಣಲ್ಲ ಸುಮಾರು ಹೆಣ್ಣುಗಳಿಗೆ ಅನ್ಯಾಯ ಆಗೈತೆ, ನ್ಯಾಯ ಸಿಗಬೇಕು ಅಂತ ನಾವು ಶಾಂತ ರೀತಿಯಿಂದ ನಾವು ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ವಿ. ಯಾವುದೇ ಪ್ರತಿಭಟನೆ ಮಾಡ್ತಿಲ್ಲ, ಯಾವುದೇ ಗಲಭೆ ಮಾಡ್ತಿಲ್ಲ, ಸರಿನಾ? ನಾವು ಒಂದು ವಿಡಿಯೋನೂ ಮಾಡಿದ್ವಿ, ಈ ಥರ ಫಾಲೋ ಮಾಡ್ತಿದ್ದಾರೆ ಅಂತೇಳಿ. ಅದು ನಾವು ಯಾರಿಗೆ ನಾವು ಸ್ಪಷ್ಟನೆ ಕೊಡಬೇಕು ಅವ್ರಿಗೆ ಕೊಡ್ತೀವಿ. ಬಟ್ ಇಲ್ಲಿ ಬಂದ ಮೇಲೆ ನಮಗೆ ನೀವು ಯಾರಿಗೆ ಹೇಳಿದ್ರೆ ನಕಲಿ ದೇವಮಾನವ ಅಂತ ಯಾರಿಗೆ ಹೇಳಿದ್ದೀರಾ ಅಂತ ಇವ್ರಿಗೆ ಹೇಳಿಲ್ಲ ಅಂತ ಹೇಳು ಅಂತಿದ್ದಾರೆ. ಬಟ್ ನಾವು ಅದಕ್ಕೆ ನಾವು ಉತ್ತರ ಕೊಡಲ್ಲ, ಯಾಕಂದ್ರೆ ನಾವು ಅವ್ರಿಗೆ ಹೇಳಿದ್ದು ಅಂತ ನಾವು ಹೇಳಿಲ್ಲ.
ಇವರು ಆ್ಯಕ್ಚುಲಿ ಬರಬೇಕಾದ್ರೂ ಒಂದು ಮಾತು ಹೇಳಿದರು, ನಮಗೆ ಜೀವ ಭಯ ಉಂಟು, ನಮ್ಮಲ್ಲಿ ಎರಡು ಮೂರು ವಾಹನದವರು ಫಾಲೋ ಮಾಡ್ತಿದ್ದಾರೆ, ನಮಗೆ ಏನಾದರೂ ಜೀವಕ್ಕೆ ಏನಾದರೂ ಅಪಾಯ ಆಯಿತು ಅಂತ ಹೇಳಿ ಆದರೆ ಅದಕ್ಕೆ ಕಾರಣ ನಕಲಿ ದೇವಮಾನವ ಅಂತೇಳಿ ಹೇಳ್ಯಾರೆ. ಇವರು ಆ್ಯಕ್ಚುಲಿ ನಕಲಿ ದೇವಮಾನವ ಅಂತ ಹೇಳಿ ಗೋವಾಕ ಬೇರೆ ಕಡೆ ಹೋಗ್ತಿದ್ರೆ ನಮಗೆ ಅದರಲ್ಲಿ ಏನಿದಿರ್ತಿರ್ಲಿಲ್ಲ. ಇವರು ನಕಲಿ ದೇವಮಾನವ ಅಂತ ಹೇಳಿ ಬರ್ತಿರುವಂಥ ಧರ್ಮಸ್ಥಳಕ್ಕೆ, ಹಾಗಾದರೆ ಇಲ್ಲಿ ಅವರಿಗೆ ಹೇಳಿರುವಂಥದ್ದು ಈಗ ಹೇಳ್ತಿದ್ದಾರೆ ನಾವು ಅವರಿಗೆ ಹೇಳಿದಲ್ಲ ಅಂತೇಳಿ. ಅವರಿಗೆ ಹೇಳಿದಲ್ಲ ಅಂತೇಳಿ ಆದರೆ ಅವ್ರು ಯಾವುದಾದ್ರೂ ಒಂದು ವ್ಯಕ್ತಿಗೆ ಹೇಳಿರುವಂಥದ್ದು.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಸದ್ಯ ಸ್ಥಳದಲ್ಲಿ ಹೇಗಿದೆ ಪರಿಸ್ಥಿತಿ? ಜೊತೆಗೆ ಯುವಕರು ಮತ್ತೆ ಭಕ್ತರ ನಡುವೆ ಮಾತಿನ ಚಕಮಕಿ ಆಗೋದಕ್ಕೆ ಪ್ರಮುಖ ಕಾರಣ ಏನು?
ವೀಣಾ, ಹೌದು, ಈಗಾಗಲೇ ಧರ್ಮಸ್ಥಳದಲ್ಲಿ ಒಂದು ವಿವಾದ ನಡೀತಾ ಇರುವಂಥದ್ದು. ಆ ವಿವಾದದ ಮಧ್ಯೆ ಒಂದಷ್ಟು ಪಾದಯಾತ್ರೆಯವರು ಸೌಜನ್ಯ ನ್ಯಾಯಕ್ಕಾಗಿ ಪ್ರತಿಭಟನೆ ಅಂದರೆ ಪಾದಯಾತ್ರೆಯನ್ನು ಮಾಡಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಂದಿದ್ದಾರೆ. ಅವರು ಈ ಹಿಂದೆ ಅವರ ವಿಡಿಯೋಗಳಲ್ಲಿ ಕೆಲವೊಂದು ಕಡೆಗಳಲ್ಲಿ ದೇವಮಾನವ ಅನ್ನುವಂಥ ಪದಗಳನ್ನು ಬಳಕೆ ಮಾಡಿದ್ದಾರೆ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಅವಹೇಳನ ಮಾಡಿದ್ದಾರೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅವಹೇಳನ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಮೇಲಿರುವಂಥ ಗಂಭೀರ ಆರೋಪ. ಹಾಗಾಗಿ ಅವರು ಉಜಿರೆಯಿಂದ ಅವರ ಪಾದಯಾತ್ರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರುವಂಥ ಸಂದರ್ಭಗಳಲ್ಲಿ ಅವರನ್ನು ಮಧ್ಯದಲ್ಲಿ ತಡೆಯುವಂಥ ಪ್ರಯತ್ನಗಳು ಉಜಿರೆ ಭಾಗದಲ್ಲಿ ನಡೆಯಿತು. ಆದರೂ ಕೂಡ ಅವರ ಅದನ್ನು ಮುಂದುವರಿಸಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಂದಿದ್ದಾರೆ. ಧರ್ಮಸ್ಥಳದ ದ್ವಾರದ ಮುಂಭಾಗದಲ್ಲಿ ಅವರನ್ನ ಶ್ರೀ ಕ್ಷೇತ್ರದ ಭಕ್ತರು ಮತ್ತು ಅವನ ಸ್ಥಳೀಯ ಗ್ರಾಮಸ್ಥರು ಅವರನ್ನ ತಡೆದಿರುವಂಥದ್ದು. ಈ ಸಂದರ್ಭದಲ್ಲೂ ಕೂಡ ಒಂದಷ್ಟು ಆ ಅಸಮಾಧಾನ ಆಕ್ರೋಶಗಳು ಕೇಳಿ ಬಂದಿದೆ. ಯಾಕಂದ್ರೆ ಅವರು ಮಾ ಹೇಳಿರುವಂತಹ ಮಾತಿಗೆ ಮತ್ತು ಅವರು ಹೇಳಿರುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ಕ್ಷಮೆಯನ್ನ ಕೇಳಬೇಕು. ಕ್ಷಮೆ ಕೇಳಿದ್ರೆ ಮಾತ್ರ ನಾವು ಅವರನ್ನ ಮುಂದಕ್ಕೆ ಹೋಗ್ಲಿಕ್ಕೆ ಬಿಡ್ತೀವಿ, ವಿ ಲೈವ್ ವಿಡಿಯೋದಲ್ಲಿ ಅವರು ಕ್ಷಮೆ ಕೇಳಬೇಕು ಅನ್ನುವಂಥ ಆಗ್ರಹಗಳು ಕೇಳಿಬಂತು. ಅದರ ಜೊತೆಗೆ ಆ ನಂತರ ಅವರು ಮಾಧ್ಯಮಗಳ ಜೊತೆ ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ಅವರು ಧರ್ಮಸ್ಥಳದಲ್ಲಿ ಪ್ರತ್ಯೇಕವಾದಂಥ ಸಂವಿಧಾನ ಇದೆ, ಕ ಭಾರತ ದೇಶಕ್ಕೆ ಒಂದು ಸಂವಿಧಾನ ಆದರೆ ಧರ್ಮಸ್ಥಳಕ್ಕೆ ಮತ್ತೊಂದು ಸಂವಿಧಾನ ಇದೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದು. ಇದು ಮತ್ತಷ್ಟು ಅಲ್ಲಿದ್ದಂತಹ ಧರ್ಮಸ್ಥಳದ ಭಕ್ತರು ಮತ್ತು ಗ್ರಾಮಸ್ಥರನ್ನ ಕೆರಳಿಸಿರುವಂಥದ್ದು. ಇದು ಒಂದು ಹಂತಕ್ಕೆ ಎರಡು ಬಣಗಳ ಮಧ್ಯೆ ವಾಗ್ವಾದಕ್ಕೂ ಕೂಡ ಕಾರಣ ಆಗಿದೆ. ಯಾಕಂದ್ರೆ ಅವರು ಬಂದಿದ್ದಂಥ ತಂಡದಲ್ಲಿದ್ದಂಥದ್ದು ಒಂದು ಎಂಟರಿಂದ ಹತ್ತು ಜನ, ಆದರೆ ಸುಮಾರು ಒಂದು ಐವತ್ತಕ್ಕೂ ಅಧಿಕ ಜನ ಕ್ಷೇತ್ರದ ದ್ವಾರದ ಬಳಿ ನಿಂತಿದ್ರು. ಕೊನೆಗೂ ಕೂಡ ಪೊಲೀಸರಿಗೂ ಕೂಡ ಅವರನ್ನ ತಡೆಯುವಂತ ಪ್ರಯತ್ನಗಳು ಯಶಸ್ವಿ ಆಗಲಿಲ್ಲ. ಹಾಗಾಗಿ ಅವರು ಅಲ್ಲಿಂದ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಒಂದು ಮಾದರಿಯಲ್ಲಿ ಅಟ್ಟಿಸಿಕೊಂಡು ಹೋಗುವ ರೀತಿಯಲ್ಲಿ ಅವರು ಆ ರೀತಿಯ ಒಂದು ಘಟನೆಗೂ ಕೂಡ ಧರ್ಮಸ್ಥಳ ಸಾಕ್ಷಿಯಾದಂಥದ್ದು. ಕೊನೆಗೆ ಧರ್ಮಸ್ಥಳದ ದ್ವಾರದಿಂದ ಸುಮಾರು ಒಂದು ನೂರಿನ್ನೂರು ಮೀಟರ್ ದೂರದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆ ಇರುವಂಥದ್ದು. ಹಾಗಾಗಿ ಪೊಲೀಸ್ ಠಾಣೆಗೆ ಬಂದು ಪೊಲೀಸರು ಗೇಟನ್ನು ಹಾಕಿದ ಹಾಕ್ತಾರೆ. ಆಗ ಉಳಿದ ಆ ಏಳು ಜನ ಪಾದಯಾತ್ರಿಗಳನ್ನ ಠಾಣೆಗೆ ಕರ್ಕೊಂಡು ಬಂದು ಅವರಿಗೆ ರಕ್ಷಣೆಯನ್ನು ಒದಗಿಸುವಂಥದ್ದು ಮತ್ತು ಅವರಿಂದ ಈಗ ದೂರನ್ನ ಪಡೆಯುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಅದರ ಜೊತೆಗೆ ಧರ್ಮಸ್ಥಳದ ಭಕ್ತರು ಮತ್ತು ಗ್ರಾಮಸ್ಥರು ಕೂಡ ಒಂದು ದೂರನ್ನ ಕೊಟ್ಟಿರುವಂಥದ್ದು. ಆ ದೂರಿನ ಆಧಾರದ ಮೇಲೆ ಎರಡೂ ಕಡೆಗಳ ದೂರನ್ನ ಸ್ವೀಕರಿಸಿ ಒಂದು ದೂರು ಪ್ರತಿ ದೂರು ದಾಖಲಿಸುವಂತ ಪ್ರಕ್ರಿಯೆಗಳು ಈಗ ನಡೀತಾ ಇರುವಂಥದ್ದು. ವೀಣಾ.
Thank you Bharat ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.